ಕೂಲಿ ಕಾರ್ಮಿಕರ ಮಕ್ಕಳು ಮಾತ್ರ ಈ ಕೆಲಸಕ್ಕೆ ಬರ್ತಾ ಇರೋದು. ಆಗರ್ಭರು ಬಂದು, ಆಗರ್ಭ ಶ್ರೀಮಂತರು ಬಂದು ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಾ ಇದ್ದಾರಾ? ಮತ್ತೆ ನೀವು ನಿಮ್ಮ ಗ್ಯಾರಂಟಿಗಳ ಪ್ರಯೋಜನ ಯಾರು ತಲುಪಬೇಕು? ಗ್ಯಾರಂಟಿ ಕೊಡ್ತಾ ಇದ್ದಕ್ಕೆ ಸ್ವಾಗತ ಮಾಡ್ತೀವಿ. ಅದ್ರ ಜೊತೆಗೆ ಈ 27,000 ಜನ ಗೃಹರಕ್ಷಕರಿಗೆ 365 ಪೂರ್ಣಾವಧಿ ಕರ್ತವ್ಯ ಕೊಡಿ. ಏನು ನಮ್ಮ ರಾಜ್ಯದಲ್ಲಿ ಮೊದಲೇ ಅಲ್ವಲ್ಲ, 18 ರಾಜ್ಯಗಳಲ್ಲಿ ಕೊಟ್ಟಿದ್ದಾರಲ್ಲ, ಪಕ್ಕದ ಆಂಧ್ರ ತೆಲಂಗಾಣದಲ್ಲಿ ಕೊಟ್ಟಿರಲ್ಲ, ಇಲ್ಲಿ ಕೊಟ್ಟರೆ ಏನು ತಪ್ಪಾಗುತ್ತೆ? ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ, ಗೃಹರಕ್ಷಕರ ಜೀವನಗಳು ಹಳ್ಳಿಗಳಲ್ಲಿ ಅವರು ಬದುಕು ಕಟ್ಕೊಳ್ಳೋಕ್ಕೆ ಆಗಿಲ್ಲ. ಸುಮಾರು 6,000 ಜನ ಯುವಕರು ಮದುವೆ ಆಗಿಲ್ಲ. ಮದುವೆ ಯಾಕಾಗಿಲ್ಲ? ಅವ್ರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಹೋಮ್ ಗಾರ್ಡ್ಸು ಅಂತೇಳಿ, ನಿಮ್ದು ಟೆಂಪ್ರವರಿ ಕೆಲಸ ಕಣ್ರಪ್ಪ, ವರ್ಷಕ್ಕೆ 3 ತಿಂಗಳಿರುತ್ತೆ, ನಾ ಎಲ್ಲ ದಿನ ಸುಮ್ಮನೆ ಇರಬೇಕು, ನಿಮಗೆ ಕೊಟ್ಟರೆ ನಮ್ಮ ಮಗಳು ಹೆಂಗೆ ಸಾಕ್ತೀರಿ, ಅದಕ್ಕೆ ನಾವು ಮಗಳನ್ನೇ ಕೊಡಲ್ಲ ಅಂತಿದ್ದಾರೆ. ಇವ್ರ ಪರಿಸ್ಥಿತಿ ಏನ್ಬೇಕು ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ಕೇಳ್ತಾ ಇದ್ದೀವಿ, ಬಡವರ ರಕ್ಷಣೆಗೆ ಕಂಕಣ ಕಟ್ಟಿದ್ದೀರಿ, ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡ್ತಿದ್ದೀರಿ. ಈ 27,000 ಜನ ಇನ್ಯಾರು ಇವರೆಲ್ಲ? ಇವರು ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ದಲಿತರು ಮತ್ತು ಎಲ್ಲ ಜಾತಿಯಲ್ಲಿರೋ ಬಡವರೇ ಸ್ವಾಮಿ. ಇವ್ರ ಬಗ್ಗೆ ನಿಮ್ಗೆ ಗಮನ ಇರಲ್ವಾ? ಇವ್ರು ಹೋರಾಟ ಮಾಡಬೇಕಾ ಬೀದಿಗಿಳಿದು? ಇವ್ರು ಬೀದಿಗಳು ಹೋರಾಟ ಮಾಡಬೇಕಾ? ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ವಾ? ಯಾಕೆ ಎಲ್ಲ ರಾಜ್ಯದಲ್ಲಿ ಕೊಟ್ಟಿದ್ದಾರೆ, ನಾವ್ಯಾಕೆ ಕೊಡಬಾರ್ದು ಅನ್ನೋ ಜವಾಬ್ದಾರಿ ಬೇಡವಾ ಸರ್ಕಾರಕ್ಕೆ? ನಾವು ಬೆಳಗಾಂ ಅಧಿವೇಶನದಲ್ಲಿ ಗೃಹರಕ್ಷಕರ ಪೋಷಕರ ಹೋರಾಟದಲ್ಲಿ ಭಾಗವಹಿಸಿ ಮಾತಾಡಿದ್ದೀವಿ. ಸಾವಿರಾರು ಜನ ಪೋಷಕರು ಅಲ್ಲಿ ಭಾಗವಹಿಸಿದ್ರು. ಪೋಷಕರು ಹೇಳ್ತಾ ಇದ್ದಾರೆ, ಗೃಹರಕ್ಷಕರ ತಂದೆ ತಾಯಿಗಳು ಹೇಳ್ತಾ ಇದ್ದಾರೆ ಏನಂತ, ಏನ್ ಸ್ವಾಮಿ ನಮ್ಮ ಮಕ್ಕಳಿಗೆ ಡ್ಯೂಟಿನೇ ಇಲ್ಲ, ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದ್ರೆ ನಮ್ಗೆ ಊಟ ಯಾರು ಕೊಡ್ತಾರೆ? ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದ್ರೆ ಔಷಧಿ ಯಾರು ಕೊಡ್ತಾರೆ? ಆಸ್ಪತ್ರೆಗೆ ಯಾರು ತೋರಿಸ್ತಾರೆ? ಹಂಗಾಗಿ ನಾವು ಪೋಷಕರು ಬಂದು ಇವತ್ತು ಬೆಳಗಾಂ ಅಧಿವೇಶನದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಬೆಳಗಾಂ ಅಧಿವೇಶನದಲ್ಲಿ ಹೋರಾಟ ಮಾಡಿದಾಗ ಅಲ್ಲಿನ ಮುಖ್ಯಮಂತ್ರಿಯ ನಿರ್ದೇಶನ ಮೇರೆಗೆ ಕ್ಯಾಬಿನೆಟ್ ಸಚಿವರು ಬಂದು ಮನವಿ ತಗೊಂಡು, ಇಲ್ಲ ಮುಖ್ಯಮಂತ್ರಿಗೆ ಇದನ್ನು ತಲುಪಿಸಿ ಮನವರಿಕೆ ಮಾಡಿ ನಿಮಗೆ ಮುಂದಿನ ಬಡ್ಜೆಟಲ್ಲಿ 365 ಜನ ಕರ್ತವ್ಯ ಕೊಡ್ಸೋಕ್ಕೆ ನಾವು ಮಾತಾಡ್ತೀವಿ ಅಂತ ನಮ್ಮ ಎಲ್ಲ ಸಾವಿರಾರು ಜನ ಪೋಷಕರನ್ನ ಎಬ್ಬಿಸಿ ಕಳಿಸಿದ್ರಿ. ಆಯಿತು, ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ನಾವು ಗೌರವ ಕೊಟ್ಟು ಎಲ್ಲ ಪೋಷಕರು ಎದ್ದು ಬಂದ್ವಿ. ಈಗ ಬಡ್ಜೆಟ್ ಅಧಿವೇಶನ ಮಾರ್ಚಲ್ಲಿ ನಡೆಯುತ್ತೆ. ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ. ನಮ್ಮ ವಿಷಯ ಏನು ಮಾಡಿದ್ರಿ? ಗೃಹರಕ್ಷಕರ 365 ದಿನ ನಿರಂತರ ಡ್ಯೂಟಿ ಬಗ್ಗೆ ಏನು ಮಾಡಿದ್ರಿ ಸರ್ಕಾರ? ಅಲ್ಲಿಂದ ತಗೊಂಡು ಮನವಿ ನಿಮ್ಮ ಹತ್ರ ಇಟ್ಕೊಂಡ್ರೆ ಹೆಂಗ್ ಸ್ವಾಮಿ? ಆ ಮನವಿಗೆ ನೀವು ಕಾನೂನು ರೆಡಿ ಮಾಡಬೇಕಲ್ಲ, 365 ದಿನ ಕರ್ತವ್ಯ ಕೊಡಬೇಕಲ್ಲ. ಆಂಧ್ರ ತೆಲಂಗಾಣದಲ್ಲಿ ಹೆಂಗೆ ಕೊಟ್ಟಿದ್ದಾರೆ? ಈ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಎಲ್ಲ ಕಡೆ ಯೂನಿವರ್ಸಿಟಿಗಳಿದ್ದಾವೆ. ಆ ಯೂನಿವರ್ಸಿಟಿಯಲ್ಲಿ ಪ್ರೈವೇಟ್ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೀರಿ. ಯೂನಿವರ್ಸಿಟಿ ಸಿಟಿ ಅಂದರೆ ಈ ರಾಜ್ಯದ ಆಸ್ತಿ, ಅದು ಈ ರಾಜ್ಯದ ಮಕ್ಕಳ ಭವಿಷ್ಯತ್ತು, ಈ ರಾಜ್ಯದ ವಿದ್ಯಾರ್ಥಿಗಳ ಭವಿಷ್ಯತ್ತು. ಅಂತ ಕ್ಷೇತ್ರದಲ್ಲಿ ನಮ್ಮ ಗೃಹರಕ್ಷಕರನ್ನ ಇಡೀ ಯೂನಿವರ್ಸಿಟಿಗಳನ್ನ ಕಾಪಾಡ್ತಾರೆ, ಯೂನಿವರ್ಸಿಟಿ ಸಂಪತ್ತನ್ನು ಕಾಪಾಡ್ತಾರೆ. ನೀವು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಿ ನೀವು ಬಿಲ್ಲುಗಳು ಮಾಡಿಸ್ಕೋಸ್ಕೊಳಕ್ಕೋಸ್ಕರ ಯಾರೋ ಪ್ರೈವೇಟ್ ಏಜೆನ್ಸಿಯಿಂದ ಸೆಕ್ಯೂರಿಟಿ ಇಕ್ತಾ ಇದ್ರಲ್ಲ, ಅಲ್ಲಿ ಇವ್ರು ನಮ್ಮವ್ರನ್ನ ಬಳಸ್ಕೊಳ್ಳಿ. ಈ ರಾಜ್ಯದಲ್ಲಿ ಅನೇಕ ಚರಿತ್ರಾರ್ಹ ಮಾನ್ಯುಮೆಂಟ್ಗಳಿದ್ದಾವೆ, ಅವನ್ನ ಕಾಪಾಡ್ಕೊಳ್ಳೋಕ್ಕೆ ಯಾರನ್ನೋ ನೇಮಿಸಿದ್ದೀರಿ. ನಮ್ಮ ಗೃಹರಕ್ಷಕ ನೇಮಕಾತಿ ಮಾಡ್ಕೊಳ್ಳಿ. ಅನೇಕ ಪ್ರಮುಖ ಇಲಾಖೆಗಳಲ್ಲಿ ಮುಂದುವರಿಸ್ತಾ ಇದ್ದೀರಿ. ಯಾವ ರೀತಿ? 3 ತಿಂಗಳು 6 ತಿಂಗಳು ಅದೇ ಬೇಡ. ನಮ್ಮ ಗೃಹರಕ್ಷಕರು ಕೂಡ ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ. ನೀವೇನಾದರೂ ಗ್ರಾಮ ಗಸ್ತು ಮಾಡಕ್ಬೇಕಾದ್ರೆ ಪೊಲೀಸ್ ಜೊತೆ ನಮ್ಮ ಹೋಮ್ ಗಾರ್ಡ್ಸ್ ಕಳಿಸಿ ರೆಡಿ ಇದ್ದಾರೆ. ಅವರು ರಾತ್ರಿ ಎಲ್ಲ ತಿರ್ಗಾಡಕ್ಕೆ ರೆಡಿ ಇದ್ದಾರೆ. ಮತ್ತೆ ಸರ್ಕಾರದ ಬೊಕ್ಕಸ ಬರಲಾದಂಗೆ ಸರ್ಕಾರಕ್ಕಿನ್ನ ಆದಾಯ ಮಾಡ್ತಾರೆ. ಯಾವ ರೀತಿ ಆದಾಯ ಮಾಡ್ತಾರೆ? ನಮ್ಗೆ ಕೊಡ್ತಾರೆ ಸಂಬಳ ಎಷ್ಟು ಸ್ವಾಮಿ? ಅದೇ 27,000 ಜನಕ್ಕೆ ನೀವು ಬೇರೆ ಸೆಕ್ಯೂರಿಟಿ ಏಜೆನ್ಸಿ ಕೊಡ್ತಾರೆ ಸಂಬಳ ಎಷ್ಟು? ಒಂದು ಡಬಲ್ ಕೊಡ್ತೀರಿ. ಅಲ್ಲಿ ಒಂದು ಡಬಲ್ ಕೊಡೋ ಬದಲು ಇಲ್ಲಿ ಅರ್ಧ ಕೊಟ್ಟರೆ ನಾವು ರೆಡಿ ಇದೀವಲ್ಲ ಡ್ಯೂಟಿ ಮಾಡೋಕ್ಕೆ. ನಮಗೂ ಡ್ಯೂಟಿ ಆಗುತ್ತೆ, ನಮ್ಮ ಹೋಮ್ ಗಾರ್ಡ್ಸ್ಗೂ ಡ್ಯೂಟಿ ಆಗುತ್ತೆ, ಅವ್ರಿಗೂ ಅಷ್ಟೆಷ್ಟು ಸಂಬಳ ಬರುತ್ತೆ, ಪೋಷಕರು ನಮ್ಮನ್ನ ಸಾಕಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇವತ್ತೇನು ಈ ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ, ಸಂವಿಧಾನ ಮತ್ತು ಕಾನೂನು ಅರಿವು ಮೂಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಾಗಾರದಲ್ಲಿ ತಮಗೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬೆಳಗಾಂ ಅಧಿವೇಶನದಲ್ಲಿ ಮುಗಿದಾಗಿದೆ. ಈ ಬಡ್ಜೆಟ್ ಅಧಿವೇಶನದಲ್ಲಿ 27,000 ಜನ ಪೋಷಕರು ಇಲ್ಲಿ ಬರಕ್ಕೆ ರೆಡಿ ಇದ್ದಾರೆ.
ನಮ್ಮ ಪೋಷಕರು ಬರೋಕ್ಕಿಂತ ಮೊದಲು ನೀವು ಬಡ್ಜೆಟ್ ಅಧಿವೇಶನದಲ್ಲಿ ಮುಕ್ತವಾಗಿ ಕ್ಯಾಬಿನೆಟ್ ತೀರ್ಮಾನ ತಗೊಂಡು ಅನೌನ್ಸ್ ಮಾಡಿ. ನಾವು ಯಾವ ಹೋರಾಟಕ್ಕೂ ಇರಲ್ಲ. ನಾವೇನಾದರೂ ಅನೌನ್ಸ್ ಮಾಡಿಲ್ಲ ಅಂದರೆ ಒಂದು ಶಕ್ತಿಯುತವಾದ ಹೋರಾಟ, ಸರ್ಕಾರ ಗಮನ ಸೆಳೆಯುವ ಹೋರಾಟ ನಾವು ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಪಾವಗಡ ಶ್ರೀರಾಮ್, ಲೇಬರ್ ರೈಟ್ಸ್ ಫೋರಂ ಸಂಸ್ಥಾಪಕ ಅಧ್ಯಕ್ಷರು, ಗೃಹರಕ್ಷಕರ ಪೋಷಕರ ಹಕ್ಕು ಸಂರಕ್ಷಣಾ ಸಮಿತಿ ಮಹಾಪೋಷಕರು.